ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ, ನಂಬಿದವರ ಪಾಲಿನ ಆಪದ್ಬಾಂಧವ ನಮ್ಮ ಶ್ರೀ ಗುರು ರಾಘವೇಂದ್ರ ರಾಯರು. ಶ್ರೀ ಗುರು ರಾಘವೇಂದ್ರ ರಾಯರು ನಂಬಿದಂಥ ಜನರ, ಕಷ್ಟದಲ್ಲಿರುವಂಥ ಭಕ್ತರ ಕನಸಿನಲ್ಲಿ ಬಂದು ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಎಷ್ಟೋ ಜನರ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಅವರ ಪವಾಡಗಳಿಂದ ಎಷ್ಟೋ ಜನರು ತಮ್ಮ ಉನ್ನತ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದಾರೆ. ಯಾರ ಜೀವನದಲ್ಲಿ ರಾಯರ ಪ್ರವೇಶವಾಗಿದೆಯೋ, ಯಾರ ಮೇಲೆ ರಾಯರ ಅನುಗ್ರಹವಾಗಿದೆಯೋ ಅವರ ಮನೆಯಲ್ಲಿ, ಅವರ ಮನಸ್ಸಲ್ಲಿ ಯಾವಾಗಲೂ ಶಾಂತಿ ನೆಮ್ಮದಿ ನೆಲೆಸಿರುತ್ತದೆ. ಯಾರು ಪ್ರತಿನಿತ್ಯ ರಾಯರನ್ನು ಪೂಜಿಸುತ್ತೀರೋ, ಯಾರು ರಾಯರನ್ನು ನಂಬಿದಾರೋ ಅವರ ಜೊತೆಯಲ್ಲೇ ರಾಯರು ಸದಾ ಇರುವರು. ಇನ್ನು ರಾಯರ ಪವಿತ್ರವಾದ ಅತಿ ಶಕ್ತಿ ಉಳ್ಳಂತಹ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಪಠಿಸುವುದ ಪಠಿಸುವುದರಿಂದ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ಈ ಮಂತ್ರಕ್ಕಿರುವಂಥ ಶಕ್ತಿ ನಮ್ಮ ಜೀವನವನ್ನು ಒಂದು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತದೆ. ಇನ್ನು ಯಾರು ಮನೆಯಲ್ಲಿ ಪ್ರತಿದಿನ ಶ್ರೀ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರವನ್ನು ಯಾರು ಪ್ರತಿದಿನ ಪಠಿಸ್ತಾರೋ ಅವರ ಮನೆಯಲ್ಲಿ, ಮನಸ್ಸಲ್ಲಿ ಸದಾ ಶಾಂತಿ ನೆಮ್ಮದಿ ತುಂಬಿರುತ್ತದೆ. ಪ್ರತಿದಿನ ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಮನಸ್ಸಿನಲ್ಲಿರುವಂಥ ಕೆಟ್ಟ ಆಲೋಚನೆಗಳಾಗಲಿ, ಭಾವನೆಗಳಾಗಲಿ ದೂರವಾಗಿ ನಮ್ಮ ಮನಸ್ಸು ಪರಿಶುದ್ಧವಾಗಿ ಬದಲಾಗುತ್ತದೆ. ಪ್ರತಿದಿನ ಈ ಮಂತ್ರವನ್ನು ನಾವು ಮನೆಯಲ್ಲಿ ಪಠಿಸುವುದರಿಂದ ಮನೆಯಲ್ಲಿರುವಂತಹ ಕೆಟ್ಟ ಯೋಚನೆಗಳು ಅಥವಾ ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳು ಕೂಡ ದೂರವಾಗುತ್ತದೆ ಮತ್ತು ಮನೆಯ ಜನರ ಮೇಲೆ ಒಳ್ಳೆಯ ಪ್ರಭಾವವನ್ನು ಬೀರುತ್ತದೆ. ಪ್ರತಿದಿನ ನೀವು ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗುವುದರ ಜೊತೆಗೆ ನಿಮಗೆ ಬಂದಂಥ ಕಷ್ಟಗಳು ಕೂಡ ದೂರವಾಗುತ್ತದೆ. ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರಕ್ಕಾಗಿ ಪ್ರತಿದಿನ ಈ ಮಂತ್ರವನ್ನು ಪಠಿಸಿ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮನ್ನ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿದಿನ ಮೂರು ಬಾರಿ ಅಥವಾ ಐದು ಬಾರಿ ಅಥವಾ ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಅಥವಾ ಒಂದು ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಬೇಕು.
ನೀವು ಪ್ರತಿದಿನ ಈ ಮಂತ್ರವನ್ನು ಪಠಿಸಲು ಆಗುವುದಿಲ್ಲ ಅಂದರೆ ನೀವು ಪ್ರತಿ ಗುರುವಾರ ರಾಯರ ಪ್ರಿಯ ವಾರವಾದಂತಹ ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡಿ. ನಿಮಗೆ ಸಾಧ್ಯವಾದಷ್ಟು ಸಲ ನಾನು ಹೇಳಿರುವ ಹಾಗೆ ಮೂರು, ಐದು, ಒಂಬತ್ತು, ಇಪ್ಪತ್ತೊಂದು, ನೂರ ಎಂಟು ಅಥವಾ ಒಂದು ಸಾವಿರದ ಎಂಟು ಇದರಲ್ಲಿ ಯಾವುದಾದರೂ ನೀವು ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡು ಅದರಂತೆ ಪ್ರತಿ ಗುರುವಾರ ಈ ಮಂತ್ರವನ್ನು ಪಠಿಸಬಹುದು. ನೀವು ಮೊದಲನೇ ಸಾರಿ ಈ ಮಂತ್ರವನ್ನು ಪಠಿಸು ಪಠಿಸುವುದಾದರೆ ಶ್ರೀರಾಯರ ಪ್ರಿಯವಾರವಾದಂತಹ ಗುರುವಾರದಿಂದ ಈ ಮಂತ್ರವನ್ನು ಪಠಿಸಲು ನೀವು ಪ್ರಾರಂಭಿಸಿ. ನಿಮಗೆ ಸಾಧ್ಯವಾದಲ್ಲಿ ಆದಷ್ಟು ಬೇಗ ಬೆಳಗ್ಗೆ ಎದ್ದು ರಾಯರ ಪೂಜೆ ಮಾಡಿ ಈ ಮಂತ್ರವನ್ನು ಪಠಿಸಿ. ಇಲ್ಲವಾದರೆ ಸಂಜೆಯ ಹೊತ್ತಿಗೆ ರಾಯರ ಮುಂದೆ ದೀಪ ಹಚ್ಚಿ ಆಗ ಈ ಮಂತ್ರವನ್ನು ನೀವು ಪಠಿಸಬಹುದು. ಶ್ರೀ ಗಾಯತ್ರಿ ಮಂತ್ರವನ್ನು ನೀವು ಪ್ರತಿದಿನ ಅಥವಾ ನಲವತ್ತೆಂಟು ದಿನಗಳವರೆಗೆ ಪಠಿಸಬೇಕು. ನೀವು ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ದಿನಗಳವರೆಗೆ ಪಠಿಸಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗುತ್ತದೆ. ಖಂಡಿತ ರಾಯರ ಅನುಗ್ರಹ ನಿಮಗೆ ಸಿಗುತ್ತದೆ. ರಾಯರು ಖಂಡಿತ ಕನಸಿನಲ್ಲಿ ಬಂದು ನಿಮ್ಮ ಆಸೆಗಳನ್ನು, ನಿಮ್ಮ ಕಷ್ಟಗಳನ್ನು ಒಂದು ಒಂದು ಒಳ್ಳೆಯ ಶುಭ ಗಳಿಗೆಯಲ್ಲಿ ಖಂಡಿತ ಈಡೇರಿಸುತ್ತಾರೆ. ಈ ಮಂತ್ರವನ್ನು ಪಠಿಸುವಾಗ ನಿಮ್ಮ ಮನಸ್ಸು ಶಾಂತವಾಗಿರಬೇಕು. ರಾಯರ ಮೇಲೆ ನಿಮಗೆ ಅತಿಯಾದ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ರಾಯರ ಮೇಲೆ ಒಂದು ಗೌರವ ಭಾವನೆ ಇರಬೇಕು. ರಾಯರೇ, ಜೀವನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸಿದ್ದೇನೆ, ಈಗ ನಿಮ್ಮನ್ನೇ ನಂಬಿದ್ದೇನೆ, ನೀವು ಕೈ ಬಿಡುವುದಿಲ್ಲೆಂದು ನಿಮ್ಮನ್ನೇ ನಂಬಿದ್ದೇನೆ, ನೀವೇ ನನಗೆ ಯಾವುದಾದರೂ ಒಂದು ದಾರಿಯನ್ನು ತೋರಬೇಕು ಎಂದು ರಾಯರ ಮುಂದೆ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ರಾಯರ ಫೋಟೋವನ್ನು ಪೂಜೆ ಮಾಡಿ ದೀಪವನ್ನು ಹಚ್ಚಿ ರಾಯರ ಮುಂದೆ ಕುಳಿತುಕೊಂಡು ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸುವುದರಿಂದ ಖಂಡಿತ ರಾಯರು ನಿಮಗೆ ಒಳ್ಳೆಯ ರೀತಿಯಲ್ಲಿ ಅನುಗ್ರಹ ಮಾಡುತ್ತಾರೆ. ರಾಯರ ಅನುಗ್ರಹ ಒಮ್ಮೆ ನಿಮಗೆ ಸಿಕ್ಕಿದ್ದಾದರೆ ಖಂಡಿತ ನಿಮ್ಮ ಜೀವನದ ಕಷ್ಟಗಳೆಲ್ಲ ದೂರವಾದಂತೆಯೇ. ಇನ್ನು ಮೊದಲ ಬಾರಿಗೆ ಯಾರು ರಾಯರ ಪೂಜೆಯನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ಅವರು ಗುರುವಾರದಿಂದಲೇ ಶುರು ಮಾಡಿ. ಗುರುವಾರದಿಂದಲೇ ರಾಯರ ಫೋಟೋವನ್ನು ಪೂಜೆ ಮಾಡಲು ಶುರು ಮಾಡಿ. ನೀವು ಏನೇ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಂತ ಅಂದುಕೊಂಡಿದ್ದರೆ ರಾಯರ ಅನುಗ್ರಹದೊಂದಿಗೆ ಗುರುವಾರದಿಂದ ಕೆಲಸವನ್ನು ಶುರು ಮಾಡಿ. ರಾಯರನ್ನು ನಂಬಿದಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದೇ ಆಗಲಿ, ಎಲ್ಲರ ಮೇಲೆ ರಾಯರ ಅನುಗ್ರಹವಾಗಲಿ, ರಾಯರ ದೃಷ್ಟಿ ಎಲ್ಲರ ಮೇಲೆ ಬೀಳಲಿ.